ಏಯ್ ಮದನ್ ಬರ್ತಿದ್ದನ್ ಕಣೆ, ಅವ್ನ ಕೈಲೇನಾದ್ರೂ ಸಿಕ್ಕಾಕೊಂಡ್ಬಿಟ್ರೆ ನನ್ ಸ್ವಪ್ನ ಹಲ್ಲು ಜುದ್ಲಾ, ಸ್ನಾನ ಮಾಡಿದ್ಲಾ, ಪೌಡ್ರ್ ಹಾಕೊಳ್ಳ ಅಂತ ತಲೆ ತಿಂತ ಹಾಕ್ಬಿಡ್ತಾನೆ. ಆ ಪೀಡೆ ಮೊದ್ಲು ಬಸ್ ತೊಲಗ್ಲಿ, ಆಮೇಲೆ ಹೋಗೋಣ. ಏಯ್ ಸ್ವಪ್ನ ಕಣೆ.
ಸ್ವಪ್ನ ಅಲ್ಲ, ನಿಜ.
ಹಂಗಂದ್ರೆ ಅವಳು ಡೈಲಿ ಇದೇ ಬಸ್ಸಲ್ಲಿ ಬರ್ತಾಳೆ ಅನ್ಸುತ್ತೆ. ಅವಳು ಬೇರೆ ಅವನ್ ಕಡೆ ತಿರುಗ್ ನೋಡ್ತಿಲ್ಲ, ಅವ್ನ್ ಏನ್ ಮಾಡ್ಬಿಡ್ತಾನ ಏನೋ.
ಏನೇ ನಿನ್ ಹೀರೋ ಯಾರಿಗೋ ಸೈಟ್ ಹೊಡಿತಾರಂಗಿದೆ, ನೀನ್ ಬೇಗ ಗೋಲ್ ಹಾಕ್ಬೇಕಣೆ.
ಏನಾಯ್ತು ಇವಳಿಗೆ? ಯಾಕೆ ಹಿಂಗೆ ನಡ್ಕೋತಿದ್ದಾಳೆ? ಹಾ, ಏನಾದ್ರೂ ಆಗ್ಲಿ ಇವತ್ತು ಹೋಗಿ ಮಾತಾಡ್ಸೇ ಬಿಡ್ತೀನಿ.
ಏಯ್ ಅವ್ನ್ ಬಸ್ ಹತ್ತಕ್ ಹೋಗ್ತಿದ್ದಾನ್ ಕಣೆ.
ಏ ಮದನ್, ಬಾರ ಇಲ್ಲಿ. ಏನೋ ಮುಖ ನೋಡ್ತಿದ್ಯಾ? ಬಾರ ಕೂತ್ಕೊಳ್ಳೋ.
ಎಸ್,
ಏನ್ ಮದ್ವೆ ಗಂಡಿಲ್ಲಿ?
ಮದುವೆ ಹುಡುಗಿ ಬಸ್ಸಲ್ಲಿ ಹೋಗ್ತಾ ಇದ್ದಾಳಲ್ಲ, ಅದಕ್ಕೆ ಲೈನ್ ಹೊಡಿಯಕ್ ಬಂದೆ.
ಓ, ಎಂಗೇಜ್ಮೆಂಟ್ ಆದ್ಮೇಲೆ ಇನ್ನೇನೋ ಲೈನು?
ಎಂಗೇಜ್ಮೆಂಟ್ ಆದ್ಮೇಲೆ ಅರೇಂಜ್ ಲವ್ ಅಂತ ಹುಡುಗ ಹುಡುಗಿ ಒಬ್ರಿಗೊಬ್ರು ಫೋನ್ ಮಾಡಿ ಗಂಟೆಗಟ್ಲೆ ಮಾತಾಡೋದು, ಗಾಡಿಲಿ ಸುತ್ತಾಡೋದು, ಪಾರ್ಕ್ ಬೆಂಚ್ ಬೆಂಡಾದ್ರೂ ನಾಲ್ಗೆ ಉಳ್ಕೋರ್ಗು ಮಾತಾಡೋದು, ಆಮೇಲೆ ಬ್ಲ್ಯಾಕ್ ಟಿಕೆಟ್ ತಗೊಂಡು ಸಿನಿಮಾಗೆ ಹೋಗಿ ಒಬ್ರು ಮುಖ ಒಬ್ರು ನೋಡ್ಕೊಳ್ಳೋದು, ಇದೆಲ್ಲ ಲೈಫಲ್ಲಿ ವೆರಿ ಕಾಮನ್ ಕಣೋ. ಇದೆಲ್ಲ ನಮ್ಮ ಹುಡುಗಿಗೆ ಇಷ್ಟ ಆಗಲ್ಲ, ನನ್ನ ಕಷ್ಟ ಅವಳಿಗೆ ಅರ್ಥ ಆಗೋದಿಲ್ಲ, ಅದಕ್ಕೆ ಅವಳಿಗೆ ಗೊತ್ತಾಗ್ದಿರೋ ಹಾಗೆ ಲೈನ್ ಹೊಡಿತಾ ಇದ್ದೀನಿ.
ಇನ್ಫ್ಯಾಕ್ಟ್ ನನ್ನ ಹುಡುಗಿನೂ ಆ ಬಸ್ಸಲ್ಲೇ ಹೋಗ್ತಿದ್ದಾಳೋ.
ಹೌದಾ?
ಹ್ಮ್,
ಹಾಗಿದ್ರೆ ಬಾರ ಕೂತ್ಕೊಳ್ಳೋ, ಇಬ್ರು ಹೋಗಿ ಒಟ್ಟಿಗೆ ಲೈನ್ ಹೊಡೆಯೋಣ ಬಾರ.
ಹೌದಾ? ಓಕೆ.
ನಿನ್ನ ಹುಡುಗಿ ಯಾವ ಕಡೆ ಕೂತಿದ್ದಾಳ?
ಲೆಫ್ಟಲ್ಲಿ ಕೂತಿದ್ದಾಳೆ.
ಹಾ, ಒಳ್ಳೇದೇ ಆಯ್ತು, ನಮ್ಮ ಹುಡುಗಿನೂ ಲೆಫ್ಟ್ ಅಲ್ಲೇ ಕೂತಿದ್ದಾಳೆ.
ಹಾಂ ಹಾಂ,
ಈಗ ಸಿಗ್ನಲ್ ಬರುತ್ತೆ, ನನ್ನ ಗಾಡಿನ ನಾನು ಲೆಫ್ಟ್ ಅಲ್ಲಿ ಪಾರ್ಕ್ ಮಾಡ್ತೀನಿ.
ಓಕೆ.
ನಿನ್ನ ಹುಡುಗಿ ಯಾರು ಅಂತ ನೀ ತೋರಿಸು, ನನ್ನ ಹುಡುಗಿ ಯಾರು ಅಂತ ನಾನು ತೋರಿಸ್ತೀನಿ.
ಹ್ಞೂ, ಓಕೆ ಓಕೆ ಅಮ್ಮ.
ಇಬ್ರು ಒಟ್ಟಿಗೆ ಲೈನ್ ಹೊಡೆಯೋಣ. ನಿನ್ನ ಹುಡುಗಿ ಆಗಿದ್ದಾಳ?
ನನ್ನ ಹುಡುಗಿ ಸೂಪರ್ ಆಗಿದ್ದಾಳೆ ಕಣೋ. ನಿನ್ನ ಹುಡುಗಿ ಹೆಂಗಿದ್ದಾಳೋ?
ನನ್ನ ಹುಡುಗಿನ ನೆಕ್ಸ್ಟ್ ಸಿಗ್ನಲ್ ಅಲ್ಲಿ ತೋರಿಸ್ತೀನ, ಇರೋ ಸ್ವಲ್ಪ. ಅಯ್ಯೋ, ಏನದು?
ಏನಾಯ್ತು?
ಡಬ್ಬ ಗಾಡಿ ಇಂಥ ಟೈಮಲ್ಲೇ ಕೈ ಕೊಡ್ಬೇಕಾ? ಅವಳ ಆಫೀಸ್ ಏನೋ ಹತ್ರದಲ್ಲೇ ಇದೆ, ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡಿಸ್ಬೋದು. ಆದ್ರೆ ಅವಳಿಗೆ ಇಷ್ಟ ಆಗುತ್ತೋ ಇಲ್ವೋ ಕಣ.
ನಿನ್ನ ಹತ್ರ ಫೋಟೋ ಇದೆಯಲ್ಲ, ಅದನ್ನೇ ತೋರ್ಸು ಸಾಕು.
ಸುಮ್ಮನೆ ದಡ್ಡನ್ ತರ ಮಾತಾಡ್ಬೇಡ್ವೋ. ಎಂಗೇಜ್ಮೆಂಟ್ ಆಗೋವರೆಗೂ ಫೋಟೋ ಇಟ್ಕೊಂಡಿರ್ತೀವಿ, ಎಂಗೇಜ್ಮೆಂಟ್ ಆದ್ಮೇಲೆ ಹುಡುಗಿ ಜೊತೆ ಓಡಾಡ್ತೀವಿ, ಮದ್ವೆ ಆದ್ಮೇಲಂತೂ ಮರ್ತೇ ಬಿಡ್ತೀವಿ. ಅದಿರ್ಲಿ, ನಿನ್ ಹುಡುಗಿ
ಯಾಕೋ ನಮ್ಮ ಇಬ್ರಿಗೂ ಆಚಾರ ಸರಿ ಇಲ್ಲ, ಮೊದಲು ಸ್ಕೂಟರ್ ರಿಪೇರಿ ಮಾಡ್ಸೋಣ ನಡಿ.
ಏನ್ರೆ ಮಾಡೋದೀಗ?
ಆಯ್ತ್ ಬುಡೆ, ತಲೆ ಕೆಡ್ಸ್ಕೊಂಬೇಡ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸು ಅಂತಾರೆ. ಇವತ್ತಂತೂ ತಪ್ಪಿಸ್ಕೊಂಡ್ವಿ ಆಟೆಯ.
ಏ ಅದ್ ಬಿಟ್ಟಾಕೆ, ಅವ್ನ್ ಸಂಜೆ ಬಂದೇ ಬರ್ತಾನೆ. ಅವಾಗ ಯಾಕೆ ನನ್ ಸ್ವಪ್ನ ನೋಡ್ಲಿಲ್ಲ, ನೋಡ್ ನಕ್ಲಿಲ್ಲ, ಹೋಗ್ಬೇಕಾದ್ರೆ ಟಾಟಾ ಮಾಡ್ಲಿಲ್ಲ ಅಂತ ಕೇಳಿ ತಲೆ ತಿಂತಾನೆ. ಹಾಗೇನೆ ಮಾಡೋದು.
ಹಾ, ಸದ್ಯಕ್ಕೆ ಸೆಲ್ ಫೋನ್ ಆಫ್ ಮಾಡ್ಬಿಡೋಣ.
ಯಾ ಕರೆಕ್ಟ್. ಫೋನ್ ಮಾಡಿ ತಲೆ ತಿಂದ್ರು ತಿನ್ಬಹುದು, ಬೇಡ ಬಿಡು. ನೂರೊಂದು ನೆನಪು ಎದೆಯಾಳದಿಂದ ಅನ್ನೋ ಹಾಗೆ ಒಂದು ಐಡಿಯಾನ ಮೆದಲಾಳದಿಂದ ತೆಗೆಯೋಣ.
ಇವತ್ತ್ಯಾಕೋ ಒಂಥರ ಇದ್ಲಲ್ಲ. ಏನಾಯ್ತು ಇವಳಿಗೆ? ನೋಡಿದ್ರು ನೋಡ್ದಂಗೆ ಹೋದ್ಲಲ್ಲ, ಯಾಕೆ? ಏನೇನೋ ಯೋಚನೆ ಮಾಡಿ ಮನ್ಸ ಕೆಡಿಸ್ಕೋಬೇಕು. ಸರಿ, ಅವಳ ಫ್ರೆಂಡ್ಸನ್ನೇ ವಿಚಾರಿಸೋಣ. ಏನು ಏನಿದು?
ಓದ್ ನೋಡಿ. ನಾನು ಬ್ಲೇಡಿಂದ ಕೈ ಕುಯ್ಕೊಂಡು ರಕ್ತದಿಂದ ಬರ್ತಿರೋದು. ಪ್ಲೀಸ್ ಆಕ್ಸೆಪ್ಟ್ ಮಾಡ್ಕೊಳ್ಳಿ.
ಛೇ, ನನಗೂ ಬೈದ್ ಬೈದ್ ಸಾಕಾಗೋಯ್ತು. ನಿನ್ಗೆ ಹೇಗೆ ಅರ್ಥ ಮಾಡಿಸೋದು ಅಂತಾನೆ ಗೊತ್ತಾಗ್ತಲ್ಲ. ನೋಡು, ನನ್ನ ಲೆವೆಲ್ ಆಫ್ ಥಿಂಕಿಂಗೇ ಬೇರೆ, ನಿನ್ನ ಲೆವೆಲ್ ಆಫ್ ಥಿಂಕಿಂಗೇ ಬೇರೆ. ನನ್ನ ವೇವ್ ಲೆಂತ್ಗೆ ನೀನು ಸೂಟೇ ಆಗಲ್ಲ. ಯಾಕಂದರೆ ನಾನು ಮೆಚೂರ್ಡ್, ನೀನು ಅನ್ಮೆಚೂರ್ಡ್.
ನಾನು ಮೆಚೂರ್ಡೆ.
ಪ್ಲೀಸ್ ನಾನು ಅರ್ಥ ಮಾಡ್ಕೊ. ಇದೇ ಲಾಸ್ಟ್ ವಾರ್ನಿಂಗ್.
ಅಯ್ಯಯ್ಯೋ ಛೇ, ಇದು ಟುಸ್ಸಾ? ನನ್ನ ಐಡಿಯಾಗಳಲ್ಲಿ ಯಾವ್ದು ವರ್ಕೌಟ್ ಆಗುತ್ತೆ ಅಂತ ಎಕ್ಸ್ಪೆರಿಮೆಂಟ್ ಮಾಡಿ ಕ್ಲಿಕ್ ಆಗೋ ಐಡಿಯಾನ್ ತಗೊಂಡು ನಾನೊಬ್ಬನ್ ಬಲೆಗೆ ಹಾಕೊಳ್ಳೋಣ ಅಂದ್ರೆ ಎಲ್ಲ ಟುಸ್ ಆಗ್ತಿದೆಯಲ್ಲೇ. ಲೇ, ಈ ಬಲ್ಪ್ಗೆ ಎಷ್ಟು ವೋಲ್ಟೇಜ್ ಕೊಟ್ರು ಉರಿಯಲ್ಲ. ನೀನ್ ಇವನ್ನ ಬಿಟ್ಟಾಕಿ ಹೊಸ ಬಲ್ಬ್ ನೋಡ್ಕೊಳ್ಳೋದೆ ವಾಸಿ. ಅಳ್ಬೇಡ ಸುಮ್ನೆರೆ. ನೋಡು, ಕೊನೆದಾಗೊಂದು ಐಡಿಯಾ ಕೊಡ್ತೀನಿ, ಅದೇ ಕ್ಲೈಮ್ಯಾಕ್ಸ್
ಅಂತ ಯಾಕೆ ಅನ್ಕೋತೀರಿ ಸರ್? ಅದರಿಂದ ನಿಮ್ಗೆ ಎಷ್ಟು ನೋವಾಗಿದೆ ಅಂತ ನಮಗ್ ಚೆನ್ನಾಗಿ ಗೊತ್ತು. ನಿಜ ಹೇಳ್ಬೇಕು ಅಂದ್ರೆ ಸ್ವಪ್ನಾಗೂ ನಿಮ್ಗಿಂತ ತುಂಬಾ ನೋವಾಗಿದೆ.
ನೀವೇನ್ ಹೇಳ್ತಿದ್ದೀರಾ?
ಆಕ್ಚುಲಿ ಅವಳ ಪರಿಸ್ಥಿತಿನ ನೀವು ಅರ್ಥ ಮಾಡ್ಕೊಳ್ದೆ ಅನ್ನೆಸೆಸರಿಯಾಗಿ ತಲೆ ಕೆಡ್ಸ್ಕೊತಿದ್ದೀರಾ ಅಲ್ವಾ?
ಹೌದು ಸರ್.
ಅಂದ್ರೆ
ಸಾರ್, ಬೆಳಗ್ಗೆ ಬಸ್ನಲ್ಲಿ ಸ್ವಪ್ನ ಪಕ್ಕದಲ್ಲಿ ಯಾರು ಕೂತಿದ್ರು ಅಂತ ನೀವೇನಾದ್ರೂ ನೋಡಿದ್ರಾ?
ಇಲ್ಲ.
ಅವ್ರಣ್ಣ ಕೂತಿದ್ನಂತೆ. ಹಾ,
ಛೇ, ಅಬ್ಬಾ, ನನ್ಗೀಗ ಸಮಾಧಾನ ಆಯ್ತು.
ಅಯ್ಯೋ,
ಇನ್ನೂ ಸಮಾಧಾನ ಆಯ್ತೀರಾ? ಸ್ವಪ್ನ ಬರ್ದಿರೋ ಈ ಲೆಟ್ರ್ ಓದಿದ್ರೆ.
ಡಿಯರ್ ಮದನ್, ದಯವಿಟ್ಟು ಕ್ಷಮಿಸ್ಬಿಡಿ. ಇವತ್ತು ನನ್ನಿಂದ ನಿಮಗೆ ತುಂಬ ಬೇಸರ ಆಗಿದೆ ಅಂತ ನನಗೆ ಗೊತ್ತು. ನೀವು ಬಸ್ ಸ್ಟಾಪ್ನಲ್ಲಿ ನನಗೆ ಸ್ಮೈಲ್ ಮಾಡಿದ್ದನ್ನು ನಾನು ನೋಡಿದೆ, ಆದರೆ ನಾನು ಸ್ಮೈಲ್ ಮಾಡಲಿಲ್ಲ. ಕಾರಣ ನಮ್ಮಣ್ಣ ನನ್ನ ಪಕ್ಕದಲ್ಲಿ ಕೂತಿದ್ರು. ಈ ವಿಷಯ ನಿಮಗೆ ಹೇಗೆ ತಿಳಿಸೋದು ಅಂತ ಯೋಚಿಸ್ತಿದ್ದೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಸಿಕ್ಕಿದ್ರು. ಅವ್ರಿಗೆ ಈ ವಿಷಯನ ಹೇಳಿ ನಿಮಗೆ ಲೆಟ್ರ್ ಬರೆದು ಕಳಿಸ್ದೆ. ನಿಜವಾದ ವಿಷಯ ತಿಳಿದ ಮೇಲೆ ನನ್ನ ಮೇಲಿರೋ ಕೋಪ ಬೇಸರ ಕಡಿಮೆ ಆಗುತ್ತೆ ಅಂತ ಭಾವಿಸ್ತೀನಿ. ಮದನ್, ಇನ್ನೊಂದು ವಿಷಯ, ಇನ್ನು ಯಾವತ್ತಾದರೂ ನಾನು ನಿಮ್ಮನ್ನು ನೋಡಿದ ಹಾಗೆ ನಡ್ಕೊಂಡ್ರೆ ನನ್ನ ಪರಿಸ್ಥಿತಿ ಸರಿ ಇಲ್ಲ ಅಂತ ಅರ್ಥ. ಅಂಥ ಸಂದರ್ಭದಲ್ಲಿ ನಾನು ಮಾತಾಡ್ಸೋ ಪ್ರಯತ್ನ ಪಡಬೇಡಿ. ನಾನು ನಿಮ್ಮ ಮಾತನ್ನ ತಪ್ಪಾಗಿ ತಿಳ್ಕೊಳ್ದೆ ನೀವು ನನ್ನ ಅರ್ಥ ಮಾಡ್ಕೋತೀರಾ ಅಂತ ಭಾವಿಸ್ತೀನಿ. ನಿಮ್ಮ ಪ್ರೀತಿಯ ಸ್ವಪ್ನ.
ಏಯ್ ಬೇಡ ಕಣೆ, ಪಾಪ ಅವನಷ್ಟು ಪ್ರೀತಿಯಿಂದ ಬರ್ದಿದ್ದಾನೆ. ಯಾಕೆ ಅವ್ನ ಭಾವನೆಗಳನ್ನ ಸುಟ್ಟಾಕಿ ಪ್ರೇಮದ ಪಾಪ ಕಟ್ಕೋತ್ಯಾ?
ಏಯ್, ಏನು ಪಕ್ಷ ಚೇಂಜ್ ಮಾಡ್ತಾ ಇರೋ ತರ ಇದೆ?
ಪಕ್ಷ ಗಿಕ್ಷ ಏನು ಇಲ್ಲ, ಪಾಪ ಅವನನ್ನ ಎಷ್ಟು ದಿನ ಹೀಗೆ ಆಟಾಡ್ಸೋದು ಅಂತ.
ಅವ್ನ್ ಬಕ್ರ ಆಗಿರೋವರ್ಗು. ಅಯ್ಯ.
ಏಯ್ ಸಮಾಧಾನ, ಆತ್ರ ಎಲ್ಲ ಅನ್ಕೋಬೇಡ.
ಏ ಏನು ಆ ಥರ ಎಲ್ಲ ಅನ್ಕೋಬೇಡ. ಅವನ ಆ ಥರ ಅಂತಾನೆ ಪ್ರೂವ್ ಮಾಡ್ತೀನಿ, ನೋಡ್ತೀಯಾ?
ಹಲೋ
ಹಲೋ, ನಾನು ಸ್ವಪ್ನ.
ಹೇಳಿ, ಎಲ್ಲಿಂದ ಮಾತಾಡ್ತಿದ್ದೀರಾ?
ಮನೆಯಿಂದ.
ಮನೇಲಿ ಯಾರೂ ಇಲ್ವಾ?
ಇಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ.
ಆಮೇಲೆ
ಆಮೇಲೆ ಹಾ, ಇವತ್ತು ಯಾವ್ದ್ರ ಬಗ್ಗೆ ಮಾತಾಡೋಣ?
ನೀವು ಯಾವುದ್ರ ಬಗ್ಗೆ ಮಾತಾಡ್ಬೇಕಂತಿದ್ದೀರೋ ಅದ್ರ ಬಗ್ಗೆ. ಟಾಪಿಕ್ ನಿಮ್ಮ ಆಯ್ಕೆ.
ಕಲರ್ಸ್ ಬಗ್ಗೆ ಮಾತಾಡೋಣ.
Oh, colourful topic, very interesting, ಮಾತಾಡೋಣ.
ನಿಮಗೆ ಯಾವ ಕಲರ್ ಇಷ್ಟ?
White.
Oh, symbol of peace and purity, good taste.
Thank you. ನಿಮಗೆ?
ನಾನು ಹೇಳಿದ್ರೆ ಹೆದರ್ಕೊಳ್ಳಲ್ಲ ತಾನೆ?
<laughs> ಇಲ್ಲ, ಹೇಳಿ.
ಪಿಂಕ್, ಗ್ರೀನ್, ಯೆಲ್ಲೋ ಕಲರ್ಸ್ ಅಂದ್ರೆ ನಂಗೆ ತುಂಬಾ ಇಷ್ಟ.
ಓ, ಫಾಸ್ಟ್ ಕಲರ್ಸ್.
ನೀವೇ ಕಲರ್ಸ್ ಡ್ರೆಸ್ನ ಹಾಕೊಳ್ಳಲ್ವಾ?
ಆ ಕಲರ್ ಡ್ರೆಸ್ಸಾ? ಹಾ, ಹಾಕ್ತೀನಿ ಹಾಕ್ತೀನಿ.
ಯಾರು ಇಲ್ಲ, ನಾನು ನಿಮ್ಮವನೇ.
ನಮ್ಮಣ್ಣವ್ರು ಬಂದ್ರು, ಫೋನ್ ಇಡ್ತೀನಿ, ಬಾಯ್, ಗುಡ್ ನೈಟ್. ಓಯ್, ನಾಳೆ ನೋಡು ಆ ಬೀದಿ ನಾಟಕದ ರಾಜನ್ನ ಯಾವ ಥರ ಅಂತ.